ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ಇವತ್ತು ಬಹಳ ಅಚ್ಚರಿಯ ಅದ್ಭುತ ಸುದ್ದಿ ಏನೆಂದರೆ, Ghataprabha SDT high school ಗ್ರೌಂಡ್ದಲ್ಲಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಭಾರೀ ಜನಸ್ತೋಮದ ಮುಖಾಂತರ ರಮೇಶ್ ಜಾರಕಿಹೊಳಿ ಬಿಜೆಪಿ ಅಭ್ಯರ್ಥಿಗೆ ದಾಖಲೆ ಮುಖಾಂತರ ಗೆಲ್ಲಿಸಿ ಅಂತ ನಮ್ಮ ನಂಬರ್ 1 ಚಾನಲ್ಗೆ ಮಾತಾಡಿದ್ದು ತಾವು ವೀಕ್ಷಿಸಬಹುದು. ತಕ್ಷಣ ಸುದ್ದಿ ಪ್ರಸಾರಕ್ಕಾಗಿ ನಮ್ಮ ನಂಬರ್ 1 ಚಾನಲ್ ಪ್ರತಿನಿಧಿ ವಿಠಲ್ ಕುಂಬಾರ್ ಅವರು ನೇರವಾಗಿ ಮುಖ್ಯಮಂತ್ರಿ BS ಯಡಿಯೂರಪ್ಪರವರ ಜೊತೆ ಮಾತನಾಡಿಸಿದಾಗ ದಾಖಲೆ ಮುಖಾಂತರ ಗೋಕಾಕ್ ಮತಕ್ಷೇತ್ರದಲ್ಲಿ ರಮೇಶ್ ಜಾರಕಿಹೊಳಿ ಅವರು ಗೆಲ್ಲುವುದು ಖಚಿತ, ಇದು ಒಂದು ಅದ್ಭುತ ದಾಖಲೆಯ ಗೆಲುವು, ಅದಕ್ಕೆ ಮತದಾರರು ಒಲವು ತೋರಿಸಿದ್ದಾರೆ ಅಂತ ನಮಗೆ ನೇರವಾಗಿ ನಮ್ಮ ನಂಬರ್ 1 ಚಾನಲ್ ಮುಖಾಂತರ ತಿಳಿಸಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು. ವೀಕ್ಷಕರೇ, ಅವರ ಜೊತೆ ಅರಬಾವಿ ಕ್ಷೇತ್ರದ KMF ಅಧ್ಯಕ್ಷರು, ಅರಬಾವಿ ಕ್ಷೇತ್ರದ ಶಾಸಕರಾದಂಥ ಬಾಲಚಂದ್ರ ಜಾರಕಿಹೊಳಿ ಅವರು, ಮಹಾದೇವಪ್ಪ ಯಾದವಾಡ್ ಅವರು, ಅನೇಕ ಶಾಸಕರು, ಉಮೇಶ್ ಕತ್ತಿ ಅವರು, ಅನೇಕ ಮಂತ್ರಿ, ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು, ಹಲವಾರು ದಂಡೇ ದಂಡು ಇವತ್ತು ಘಟಪ್ರಭಾದಲ್ಲಿ ಎಲ್ಲವೂ ಬಿಜೆಪಿ ಮಯವಾಗಿ ಪರಿಣಾಮ ಬೀರಿತು. ಸಾವಿರಾರು ಜನಸಂಖ್ಯೆಯಲ್ಲಿ ಯಡಿಯೂರಪ್ಪ ಅವರ ಭಾಷಣ ಕೇಳಲಿಕ್ಕೆ ತುಂಬಾ ಕುತೂಹಲದಿಂದ ಬಂದದ್ದು ತಾವು ದೃಶ್ಯದಲ್ಲಿ ನೋಡಬಹುದು. ನಂಬರ್ 1 ಚಾನಲ್ ತಕ್ಷಣ ಸುದ್ದಿಗಾಗಿ ಅತಿ ಶೀಘ್ರವಾಗಿ ಸುದ್ದಿ ನಿಮ್ಮ ಮೊಬೈಲ್ಗೆ ಮುಟ್ಟುಗೋಸ್ಕರ ನಾವು ಎಲ್ಲ ಪರಿಜ್ಞಾನದಿಂದ ವ್ಯವಸ್ಥೆ ಮಾಡಿದ್ದೇವೆ. ವೀಕ್ಷಕರೇ, ತಾವು ನಂಬರ್ 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂತಹ ಗಂಟೆ ಬಟನ್ ಅನ್ನು ಆನ್ ಮಾಡಿ. ಈ ಚಾನಲ್ ನಿಮ್ದು ಚಾನಲ್, ನಿಮ್ಮ ಆಸ್ತಿ. ನಮಸ್ಕಾರ.
ಇಲ್ಲ ಇಲ್ಲ, ಸ್ವಲ್ಪ ಸೈಡ್ ಬನ್ನಿ ಸರ್.
ಸರ್ ಒಂದು ಎರಡು ಕ್ವಶನ್ ಸರ್, ಎರಡು ಸರ್, ಎರಡು ಕ್ವಶನ್
ಬೇಡಣ್ಣ, ಲೇಟ್ ಆಗುತ್ತೆ.
ಸರ್. ಒಂದು ಸರ್, ಸರ್ ಸರ್ ಪ್ರೆಸ್ ಒಂದು ಎರಡು ಕ್ವಶನ್ ಹೇಳಿ, ಒಂದು ಎರಡು ಕ್ವಶನ್.
ಗೋಕಾಕ್ನಲ್ಲಿ ನಮ್ಮ ಅಭ್ಯರ್ಥಿ 100ಕ್ಕೆ 100, ಒಂದು 25-30 ಸಾವಿರ ಅಂತದಲ್ಲಿ ಗೆಲ್ತಾರೆ. ಅದನ್ನು ತಡೆಯೋಕ್ಕೆ ಯಾರೂ ಸಾಧ್ಯ ಇಲ್ಲ. 15 ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ನಮ್ಮ ನಿರೀಕ್ಷೆ ಮೀರಿ ಜನ ಬೆಂಬಲ ಸಿಗ್ತಾ ಇದೆ. 15 ಕ್ಷೇತ್ರ ಗೆಲ್ತೇವೆ. 3.5 ವರ್ಷ ಸಂಪೂರ್ಣ ಒಳ್ಳೆಯ ಸ್ಥಿರ ಸರ್ಕಾರವನ್ನು ಕೊಡ್ತೇವೆ. ಮತ್ತು ಕೇವಲ ರಾಜಕೀಯ ದೊಂಬರಾಟ ಮಾಡಿಕೊಂಡು ಕಾಂಗ್ರೆಸ್ JDSನವರು ನಾವೇ ಮುಖ್ಯಮಂತ್ರಿಗಳು ಅಂತ ಭ್ರಮೆಯಲ್ಲಿದ್ದಾರೆ. ಹಗಲು ಕನಸು ಕಾಣ್ತಾರೆ, ಅದು ನನಸಾಗೋದಿಲ್ಲ. ಇಲ್ಲಿ ರಮೇಶ್ ಜಾರಕಿಹೊಳಿ 100ಕ್ಕೆ 100 25,000 ಅತ್ಯಂತ ಹೆಚ್ಚಿನ ಅಂತಲ್ಲಿ ಗೆಲ್ತಾರೆ.
Thank you sir.
ಬಾರಿ ಶಾಸಕರಿರ್ತಕ್ಕಂಥ ಹಾಗೂ ಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಮೇಶ್ ಜಾರಕಿಹೊಳಿರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಈಗ ತಾನೇ ಆಗಿರ್ತಕ್ಕಂಥ ಮುರುಗೇಶ್ ನಿರಾಣಿರವರೇ ಹಾಗೂ ಸಹೋದರ ಬಾಲಚಂದ್ರ ಜಾರಕಿಹೊಳಿರವರೇ, ಬೆಂಗಳೂರಿನಿಂದ ಆಗಮಿಸ್ತಕ್ಕಂಥ ಏನು ಕುರುಕ್ಷೇತ್ರ ಸಿನಿಮಾ ನಿರ್ಮಾಪಕರಾದಂಥ ಆತ್ಮೀಯರಾದಂಥ ರಾಜರಾಜೇಶ್ವರಿ ಕ್ಷೇತ್ರದ ಶಾಸಕರಾದಂಥ ನಮ್ಮ ಮುನಿರತ್ನಂರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರೇ ಹಾಗೂ ನನ್ನ ಸಹೋದರ ಇನ್ನೋರ್ವ ಅಬಕಾರಿ ಸಚಿವರಾದಂಥ ನಾಗೇಶ್ ಅವರೇ ಹಾಗೂ ಮಾಧ್ಯಮ ಮಿತ್ರರೇ, ಪಕ್ಷದ ಎಲ್ಲ ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ಇವತ್ತು ನನ್ನ ಕ್ಷೇತ್ರದಲ್ಲೂ ಕೂಡ ಚುನಾವಣೆ ನಡೀತಾ ಇದೆ. ಅದರ ಉಸ್ತುವಾರಿಯನ್ನ ನಾನೇ ವಹಿಸಿ.
Gokak ಪಟ್ಟಣ ಇರ್ಬೋದು, ಎಲ್ಲ ಕಡೆ ಅದ್ದೂರಿಯಾಗಿ ಸ್ವಾಗತ ಮಾಡಿ ನಮ್ಗೆ ಆಶೀರ್ವಾದ ಮಾಡ್ತಿದ್ರೆ. ಈ ಆಶೀರ್ವಾದ ಭಾರತೀಯ ಜನತಾ ಪಾರ್ಟಿಗೆ ಓಟಾಗಿ, ನೇರವಾಗಿ ಸರ್ಕಾರಕ್ಕೆ ಓಟಾಗಿ ಯಡಿಯೂರಪ್ಪ ಸಾಹೇಬರಿಗೆ ಗಟ್ಟಿಯಾದ ಸರ್ಕಾರ ನಡೆಸಲಿಕ್ಕೆ ಮುಂದಿನ 3 ವರ್ಷಕ್ಕೆ ಅವ್ರನ್ನ ಮುಖ್ಯಮಂತ್ರಿ ಮುಂದುವರಲಿಕ್ಕೆ ಸಹಕಾರ ಆಗ್ತದೆ. ನಾವು ಹೆಚ್ಚಿಗೆ ಮಾತಾಡಿದ್ರೆ ಈಗ ಯಡಿಯೂರಪ್ಪ ಸಾಹೇಬರು ಇನ್ನೂ ಕಾಗೋಡಕ್ಕೆ ಹೋಗ್ಬೇಕಾಗಿದೆ. ಅವರು ಹೇಳ್ತಾರೆ, ನಾನು ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡಿದೆ, ನನ್ನ ಕ್ರಮ ಸಂಖ್ಯೆ 2 ನಂಬರ್ ಇದೆ, ಅದು ಕಮಲ ಹೂವು ಮುಂದೆ ತಾವೆಲ್ಲ ಆಶೀರ್ವಾದ ಮುಖಾಂತರ ಓಟ್ ಹಾಕಿ, ಆ ಓಟ್ ಹಾಕಿ ನೇರವಾಗಿ ಯಡಿಯೂರಪ್ಪ ಸಾಹೇಬರಿಗೆ ತಾವು ಓಟ್ ಹಾಕಿದಂಗೆ ಸರ್ಕಾರದ ಗಟ್ಟಿ ಅನಿಸಲಿಕ್ಕೆ ಒಳ್ಳೆಯ ಸಹಕಾರ ಆಗ್ತದೆ. ತಾವೆಲ್ಲರೂ ತಮ್ಮ ತಮ್ಮ ಆಶೀರ್ವಾದ ಓಟ್ ಹಾಕಿ.
2ನೇ ತಾರೀಕು 3ನೇ ತಾರೀಕು 5 ಗಂಟೆಗೆ 3ನೇ ತಾರೀಕು ಪ್ರಚಾರ ಮುಗಿದೋಗುತ್ತೆ. 4ನೇ ತಾರೀಕು ಮನೆಮನೆಗೆ ಓಟ್ ಕೇಳಬಹುದು. ಆದ್ರಿಂದ ನಿಮ್ಮ ಕೆಲಸ ನೀವು ನಿಮ್ಮ ಬಂಧು ಬಳಗದವರು ಬೆಳಿಗ್ಗೆನೆ ಎದ್ದು ತಾವು ಬಂದು ಆ ರಮೇಶ್ ಜಾರಕಿಹೊಳಿ ಅವರ ಗುರುತಾದ ಕಮಲದ ಹೂವಿನ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಡಿ. ನಮ್ಮ ತಾಯಿಯಂದರು ಬಹಳ ದೊಡ್ಡ ಪ್ರಮಾಣದಲ್ಲಿ ಕುಂತಿದ್ದೀರಾ. ಮಹಿಳೆಯರ ಸಬಲೀಕರಣಕ್ಕೆ, ಮಹಿಳೆಯರಿಗೆ ಬೇಕಾದಂತಹ ಹೆಚ್ಚಿನ ಅನುಕೂಲ ಮಾಡಿಕೊಡೋದಕ್ಕೆ ಬಜೆಟ್ನಲ್ಲಿ ಮುಂದಿನ ಫೆಬ್ರವರಿಯಲ್ಲಿ ಅನೇಕ ಕಾರ್ಯಕ್ರಮವನ್ನು ಕೊಡ್ತೇನೆ. ಶ್ರೀಶಕ್ತಿ ಸ್ವಸಹಾಯ ಗುಂಪುಗಳನ್ನ ಬಲಪಡಿಸ್ತೇನೆ. ಬ್ಯಾಂಕ್ಗಳಲ್ಲಿ ಹೆಚ್ಚಿನ ಆರ್ಥಿಕ ಸಹಾಯ ಸಿಗುವಂತೆ ಮಾಡ್ತೇನೆ ಅಂತೇಳಿ ಭರವಸೆಯನ್ನು ಕೊಟ್ಟು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ ನಾವು ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ, ಈಗ ಮಾನ್ಯ ಶಂಕರ್ ಅವರು ಮಾಜಿ ಸಚಿವರು ತಮ್ಮನ್ನು ಕುರಿತು ಮಾತನಾಡ್ತಾರೆ. ತಾವು ಸಹಕರಿಸಬೇಕು ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.